ರಾಯಚೂರು ಉತ್ಸವ ಜನರ ಉತ್ಸವವೇ ಅಥವಾ ಅಧಿಕಾರಿಗಳ ಶೋವೇ? ದೊಡ್ಡಪ್ಪ ಮುರಾರಿ ಕಳವಳ. ರಾಯಚೂರು ಇತಿಹಾಸದ ನೆಲ, ಬಿಸಿಲಿನ ನಾಡು, ಹೋರಾಟಗಳ ಮಣ್ಣಿನ ಊರು. ಆದರೆ ಇಂದು ಈ ನೆಲದ ಜನ ಕೇಳುತ್ತಿರುವ ಪ್ರಶ್ನೆ ಒಂದೇ: ಇದು ಜನರ ಉತ್ಸವವೇ ಅಥವಾ ಅಧಿಕಾರಿಗಳ ಉತ್ಸವವೇ? ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಪ್ರಚಾರಾರ್ಥ ಜ್ಯೋತಿ ರಥಯಾತ್ರೆ ಮಂಗಳವಾರ ಮಧ್ಯಾಹ್ನ ಮಸ್ಕಿಗೆ ಆಗಮಿಸಿತು. ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮಹಾತ್ಮ ಗಾಂಧಿ ಹಾಗೂ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳಿಗೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾಲಾರ್ಪಣೆ ಮಾಡಿದರು. ವಿದ್ಯಾರ್ಥಿಗಳು, ಶಿಕ್ಷಕರು, ತಹಸೀಲ್ದಾರರು, ಪುರಸಭೆ ಅಧ್ಯಕ್ಷರು, ಸದಸ್ಯರು ಜ್ಯೋತಿ ರಥಯಾತ್ರೆಯೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಗೆ ತೆರಳಿದರು. ಆದರೆ ಈ ಮೆರುಗು, ಈ ಶೋ, ಈ ಮೆರವಣಿಗೆಯ ನಡುವೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ದೊಡ್ಡಪ್ಪ ಮುರಾರಿ ಮಾತನಾಡುತ್ತಾ ಹೇಳಿದರು, ಇದು ಜನಸಾಮಾನ್ಯರ ಉತ್ಸವವಾಗಬೇಕಿತ್ತು. ಆದರೆ ಇಂದು ಇದು ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಉತ್ಸವದಂತೆ ಕಾಣುತ್ತಿದೆ. ಜನರು, ರೈತರು ಇಂದು ವಿಷಮದಾಯಕ ಪರಿಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ. ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಬದಲು ದುಂದು ವೆಚ್ಚ ಮಾಡಿ ಉತ್ಸವ ಮಾಡುವುದು ತರವಲ್ಲ. ನಂತರ ಮಾತನಾಡಿದ ಜನಕವಿ, ದಲಿತ ಕವಿ ಸಿ. ದಾನಪ್ಪ ನಿಲಗಲ್, ಇದು ಜನಮಾನಸದ ಉತ್ಸವವಾಗಬೇಕು, ತೋರಿಕೆಯ ಉತ್ಸವವಾಗಬಾರದು. ಬಡಜನರ, ಕೂಲಿ ಕಾರ್ಮಿಕರ, ವಿದ್ಯಾರ್ಥಿಗಳ, ಯುವಜನರ ಕಲ್ಯಾಣವಾಗಬೇಕು. ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಉತ್ಸವ ಮಾಡಿದರೆ ಕಲ್ಯಾಣ ಕರ್ನಾಟಕ ನಿರ್ಮಾಣವಾಗುವುದಿಲ್ಲ. ಇಂದು ಪ್ರಶ್ನೆ ಒಂದೇ: ಜನರ ನೋವಿಗೆ ಸ್ಪಂದಿಸದ ಉತ್ಸವ ಯಾರಿಗಾಗಿ? ರೈತ, ಕಾರ್ಮಿಕ, ವಿದ್ಯಾರ್ಥಿಗಳ ಬದುಕು ಸುಧಾರಿಸದ ಉತ್ಸವದ ಅರ್ಥವೇನು? ರಾಯಚೂರು ಉತ್ಸವ ಸಂಭ್ರಮವಾಗಬೇಕಾ ಅಥವಾ ಆತ್ಮಪರಿಶೀಲನೆಯ ವೇದಿಕೆಯಾಗಬೇಕಾ? ಉತ್ತರವನ್ನು ಜನತೆಯೇ ತೀರ್ಮಾನಿಸಬೇಕು. ವರದಿ: ಸುರೇಶ ಬಳಗಾನೂರು.
ದಿನಾಂಕ 3-2-2026ರಂದು ಮಸ್ಕಿ ಬಂದಂಥ ರಾಯಚೂರು ಉತ್ಸವ ರಥವನ್ನು ಸಾರ್ವಜನಿಕರು ಎಲ್ಲರೂ ಕೂಡ ಸ್ವಾಗತಿಸಿಕೊಂಡು ಉತ್ಸವ ಮಾಡಲಿಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಆದರೆ 5, 6, 7ರಂದು ನಡೀತಕ್ಕಂಥ ಉತ್ಸವ ಏನಿದೆಯಲ್ಲ, ಇದು ಜನರ ಉತ್ಸವ ಅಂತ ನನ್ಗೆ ಕಾಣಿಸ್ತಾ ಇಲ್ಲ. ಯಾಕಂತಂದರೆ ಈ ಅಧಿಕಾರಶಾಹಿ ವ್ಯವಸ್ಥೆಯಲ್ಲಿ ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಉತ್ಸವ ಅಂತ ಎದ್ದು ಕಾಣುತ್ತೆ. ಯಾಕಂತಂದರೆ ಈಗ ಸದ್ಯ ನಡೀತಕ್ಕಂಥ ದೇಶದಲ್ಲಿ ಏನಾಗ್ತದೆ ಅಂದರೆ, ಬಹುಶಃ ಒಂಥರ ವಿಷಗಾಳಿಗೆ ಬೀಸ್ತಾ ಇದೆ. ಈಗ ಸದ್ಯ ಜನರು ರೊಚ್ಚಿಗೆದ್ದಿದ್ದಾರೆ. ಅಂಥದ್ರಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ಉತ್ಸವ ಮಾಡಲಿಕ್ಕೆ ಬಡ ಜನರು, ಸಾಮಾನ್ಯ ಜನರು ಅದರ ಭಾಗವಹಿಸೋಕೆ ಆಗ್ತಾ ಇಲ್ಲ. ಆದರೆ ಜನರಿಗಾಗಿ ಬಂದಂಥ ದುಡ್ಡನ್ನು ಈ ಜನರ ಹೆಸರಿನಲ್ಲಿ ಉತ್ಸವ ಮಾಡ್ತಕ್ಕಂಥದ್ದಿಲ್ಲ, ಇದನ್ನು ನಾನು ವಿರೋಧ ಮಾಡ್ತೀನಿ. ಇದು ಜನರಿಗೆ ತಲುಪೋದೇ ಇಲ್ಲ ಇದು. ಯಾಕಂದರೆ ನಾನು ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಹೇಳ್ಕೊತೀನಿ, ಇದು ಜನರ ಉತ್ಸವ ಅಲ್ಲ, ಇದು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಉತ್ಸವ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ರೈಟ್.
ಕ್ಷೇತ್ರದ ಜನರು ಇದನ್ನು ಸುಪೂರ್ವವಾಗಿ ಸ್ವಾಗತಿಸಿದ್ದಾರೆ. ಆ ಜ್ಯೋತಿಯನ್ನು ಮುಂದೆ ಮೆರವಣಿಗೆ ಮೂಲಕ ಇಡೀ ಮಸ್ಕಿಯಲ್ಲಿ ಕಳಿಸಿದ್ದು ಬಹುಶಃ ನಮಗೆಲ್ಲರೂ ಕೂಡ ತುಂಬ ಏನಂತೆಲ್ಲ ಸಂತೋಷದಾಯಕವಾದಂಥ ವಿಷಯ ಅಂತ ಹೇಳೋದ್ರ ಜೊತೆಗೇ, ಹೈದ್ರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ನಾವು ಕರಿತೀವಲ್ಲ, ಅದರ ಭಾಗವಾಗಿ ರಾಯಚೂರು ಜಿಲ್ಲೆ ಉತ್ಸವ ಜನಮಾನಸದ ಉತ್ಸವ ಆಗಬೇಕಾಗಿತ್ತು. ಜನಮಾನಸದ ಉತ್ಸವ ಅಂತಂದರೆ ಜನರ ಬದುಕಿನ, ಕಾರ್ಮಿಕರ ಬದುಕಿನ, ಮಹಿಳೆಯರ ಬದುಕಿನ, ಮಕ್ಕಳ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ಈ ಉತ್ಸವವು ಜನಮಾನಸದ ಉತ್ಸವ ಆಗಬೇಕಾಗಿತ್ತು. ಅದಕ್ಕೆ ಪರಿಹಾರವನ್ನು ಕೂಡ ನಾವು ಕಂಡುಕೊಳ್ಬೇಕಾಗಿತ್ತು. ಆ ಕಾರಣದಿಂದ ಈ ಉತ್ಸವ ಬರೀ ವಿಜೃಂಭಣೆಗಾಗಿ, ಹೆಸರಿಗಾಗಿ ಮಾಡಿದಂಥ ಉತ್ಸವ ಆಗಲಾರ್ದೇ ಜನಮಾನಸದ ಪ್ರತಿಯೊಂದು ರಂಗದ ಯುವಕರು, ವಿದ್ಯಾರ್ಥಿಗಳು, ಕಾರ್ಮಿಕರು, ರೈತರು ಪಾಲ್ಗೊಂಡಾಗ ಮಾತ್ರ ಇದು ನಿಜವಾದ ಉತ್ಸವ ಆಗುತ್ತೆ ಅಂತಂದು ನಾನು ಬಯಸ್ತೇನೆ. ಆ ಕಾರಣದಿಂದ ರಾಯಚೂರು ಜಿಲ್ಲೆಯ ಈ ಉತ್ಸವವನ್ನು ಹಮ್ಮಿಕೊಂಡಂಥ ಎಲ್ಲ ಮಹನೀಯರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೆ ಆದರೆ ಬಹುಶಃ ಈ ಉತ್ಸವ ನಿಜವಾದಂಥ ರಾಯಚೂರು ಜಿಲ್ಲೆಯ ಉತ್ಸವ ಆಗ್ತದಂತೇಳಿ ನಾನು ಬಯಸ್ತೇನೆ. ಜೈ ಭೀಮ್.